ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಯಶಸ್ಸು ಸಮಯ ತಗೊಳುತ್ತೆ. ನಾವು ಯಶಸ್ಸನ್ನು ಸಾಧಿಸಬೇಕಾದ್ರೆ ಜೀವನದಲ್ಲಿ ಅದಕ್ಕೆ ಟೈಮ್ ಬೇಕು, ಹೌದಾ? ಯಶಸ್ಸು ಅಷ್ಟು ಸುಲಭವಾಗಿ ಅಷ್ಟು ಚಿಕ್ಕ ಪುಟ್ಟ ಏನು ಅಂಶಗಳನ್ನು ಒಳಗೊಂಡಿರ್ತಕ್ಕಂಥದ್ದಲ್ಲ. ನಮಗೆ ಯಶಸ್ಸು ಸಿಗಬೇಕು ಅಂದರೆ ನಾವು ಕಾಯಬೇಕು, ಅದಕ್ಕೆ ತಾಳ್ಮೆ ಬೇಕು ಮತ್ತು ಟೈಮ್ ತಗೊಳುತ್ತೆ. ಈ ಟ ಈ ಕಥೆ ಇದು ಒಂದು ಈ ಒಂದು ಅಂಶವನ್ನು, ಈ ಒಂದು ಕಾನ್ಸೆಪ್ಟನ್ನು ನಾನೊಂದು ಪುಟ್ಟ ಕಥೆಯ ಮೂಲಕ ನಿಮಗೆ ತಿಳಿಸ್ತೇನೆ, ಹೌದಾ? ಬಹಳ ಗಮನ ಕೊಟ್ಟು ಕೇಳಿರಿ ಈ ಕಥೆಯನ್ನು. ಎಷ್ಟು ಅದ್ಭುತವಾಗಿರ್ತಕ್ಕಂತಹ ಮಾತುಗಳನ್ನು ನಮ್ಮ ಹಿರಿಯರು ಹೇಳಿದ್ದಾರೆ ಅಂತಕ್ಕಂಥದ್ದನ್ನು ಈ ಕಥೆಯ ಮೂಲಕ ನೀವು ಕೇಳಿ ನೋಡಿ. ಒಮ್ಮೆ ಎರಡು ಪ್ರಾಣಿಗಳಿರ್ತವೆ, ಒಂದು ಆನೆ, ಇನ್ನು ಒಂದು ನಾಯಿ. ಆ ನಾಯಿ ಒಮ್ಮೆ ಗರ್ಭಿಣಿಯಾಗುತ್ತೆ. ಆನೆ ಮತ್ತು ನಾಯಿ ಎರಡೂ ಸಹ, ಹೆಣ್ಣು ಆನೆ ಹೆಣ್ಣು ನಾಯಿ ಎರಡೂ ಸಹ ಒಂದೇ ಸಲ ಗರ್ಭವನ್ನು ಧರಿಸ್ತವೆ. ಅಂದರೆ ಒಂದೇ ಸಲ ಗರ್ಭಿಣಿಯರಾಗ್ತಾರೆ. ಇಬ್ಬರೂ ಸಹ ಭಾಳ ಬೆಸ್ಟ್ ಫ್ರೆಂಡ್ ಇರ್ತಾರೆ, ಆಯಿತಾ? ಬೆಸ್ಟ್ ಫ್ರೆಂಡ್ಸ್ ಇರ್ತಾರೆ. ಆವಾಗ ಒಂದು ಆರು ತಿಂಗಳು ಕಳೆದ ಮೇಲೆ ಆ ನಾಯಿ ಮರಿ, ಆ ನಾಯಿ ಏನಿರುತ್ತೆ ತನ್ನ ಮರಿಗಳಿಗೆ ಜನ್ಮವನ್ನು ನೀಡುತ್ತೆ, ಹೌದಾ? ಸುಮಾರು ಎಷ್ಟು, ಒಂದು ಅರ್ಧ ಡಜನ್, ಹೌದಾ, ಒಂದು ಆರು ಮರಿಗಳಿಗೆ ಜನ್ಮವನ್ನು ನೀಡುತ್ತೆ. ಆಮೇಲೆ ಏನಾಗುತ್ತೆ, ಮತ್ತೊಂದು ಆರು ತಿಂಗಳು ಕಳೆಯುತ್ತೆ. ಆಗ ಮತ್ತೊಂದು ಆರು ಅರ್ಧ ಡಜನ್ಗೆ ಮಕ್ಕಳನ್ನು ಏನು ಮಕ್ಕಳಿಗೆ ಜನ್ಮವನ್ನು ನೀಡುತ್ತೆ. ಮ ಸಣ್ಣ ಸಣ್ಣ ನಾಯಿ ಮರಿಗಳಿಗೆ ಜನ್ಮ ನೀಡುತ್ತೆ. ಅದು ಆನೆಯನ್ನು ನೋಡುತ್ತೆ. ಅದು ಆನೆ ಇನ್ನೂ ಮಕ್ಕಳನ್ನು ಹೆತ್ತಿರೋಲ್ಲ, ಹೌದಾ? ಮಕ್ಕಳನ್ನು ಇನ್ನೂ ಹೆತ್ತೇ ಇರೋಲ್ಲ, ಇನ್ನೂ ಗರ್ಭವತಿಯಾಗಿಯೇ ಇರುತ್ತೆ ಆನೆ. ಅದಕ್ಕೆ ಆಶ್ಚರ್ಯ ಆಗುತ್ತೆ, ಅದು ನಗುತ್ತೆ, ಆನೆಯನ್ನು ನೋಡಿ ನಗುತ್ತೆ. ಮತ್ತೊಂದು ಆರು ತಿಂಗಳಾಗುತ್ತೆ. ಆ ಮತ್ತೊಂದು ಆರು ತಿಂಗಳಾದಾಗ ಮತ್ತೆ ಈ ನಾಯಿ ಏನಿರುತ್ತೆ ಅದು ಇನ್ನೂ ಒಂದಿಷ್ಟು ಮರಿಗಳಿಗೆ ಜನ್ಮವನ್ನು ನೀಡುತ್ತೆ. ಮತ್ತೆ ಇನ್ನೊಂದು ಆರು ತಿಂಗಳಾಗುತ್ತೆ. ಹೀಗೆ ಎರಡು ವರ್ಷಗಳಾಗುತ್ತೆ. ಎರಡು ವರ್ಷಗಳಲ್ಲಿ ಹತ್ರ ಹತ್ರ ಈ ನಾಯಿ ಏನಿರುತ್ತೆ ಅದು ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಮಕ್ಕಳಿಗೆ ಜನ್ಮವನ್ನು ನೀಡುತ್ತೆ. ನಾಯಿ ಎರಡು ವರ್ಷದಲ್ಲಿ ಒಂದು ಇಪ್ಪತ್ತು ಜನ್ಮ ಇಪ್ಪತ್ತು ಮರಿಗಳಿಗೆ ಜನ್ಮವನ್ನು ನೀಡುತ್ತೆ, ನಾಯಿ ಮರಿಗಳಿಗೆ ಜನ್ಮವನ್ನು ನೀಡುತ್ತೆ. ಅದು ಆನೆ ಹತ್ರ ಹೋಗುತ್ತೆ. ನೀನು ನಿಜವಾಗೂ ಗರ್ಭಿಣಿಯಾಗಿದ್ದೀಯಾ ಅಂತಕ್ಕಂಥ ಏನು ವ್ಯಂಗ್ಯವಾಗಿ ಮಾತನಾಡುತ್ತೆ. ಅಲ್ಲ, ನಾನು ಏನು ಎರಡು ವರ್ಷದಲ್ಲಿ ಸುಮಾರು ಇಪ್ಪತ್ತು ಮಕ್ಕಳಿಗೆ, ಇಪ್ಪತ್ತು ನಾಯಿ ಮರಿಗಳಿಗೆ ಜನ್ಮವನ್ನು ನೀಡಿದ್ದೇನೆ, ನೀನು ಇನ್ನೂ ಗರ್ಭಿಣಿಯಾಗೇ ಇದ್ದೀಯಾ, ನೀನು ಗರ್ಭವತಿಯಾಗಿರೋದು ನಿಜಾನಾ ಅಂತಕ್ಕಂಥ ಮಾತನ್ನು ವ್ಯಂಗ್ಯವಾಗಿ ಕೇಳುತ್ತೆ ಆ ನಾಯಿ ಆನೆಗೆ. ಆನೆ ನಗುತ್ತೆ, ನಕ್ಕು ಹೇಳುತ್ತೆ, ನನ್ನ ಹೊಟ್ಟೆಯಲ್ಲಿರುವುದು ನಾಯಿ ಮರಿಯಲ್ಲ, ಆನೆ, ಆನೆ ಮರಿ. ಹೌದಾ? ನೋಡಿ ಏನು ಹೇಳುತ್ತೆ, ನನ್ನ ಹೊಟ್ಟೆಯಲ್ಲಿರುವುದು ನಾಯಿ ಮರಿಯಲ್ಲ, ಆನೆ. ಹೌದಾ? ನನ್ನ ಮಗು ಯಾವಾಗ ಈ ಭೂಮಿಗೆ ಬರುತ್ತೋ, ಈ ಭೂಮಿ ಮೇಲೆ ಬೀಳುತ್ತೋ, ಆವಾಗ ಈ ಭೂಮಿ ಅದನ್ನು ಫೀಲ್ ಮಾಡುತ್ತೆ. ಒಂದು ಆನೆ ಮರಿ ನೆಲಕ್ಕೆ ಬಿತ್ತಂದ್ರಿಗಿನ ಭೂಮಿ ನಡುಗುತ್ತೆ, ಹೌದಾ? ಅಂಥ ಆನೆ ಮರಿ ನನ್ನ ಹೊಟ್ಟೆಯಲ್ಲಿರುವುದು, ನನ್ನ ನನ್ನ ಮರಿ, ನನ್ನ ಆನೆ ಮರಿ ರೋಡಿಗೆ ಬಂತಂದ್ರಿಗಿನ ಜನ ನಿಲ್ತಾರೆ, ಅದನ್ನು ಗೌರವಿಸ್ತಾರೆ, ಹೌದಾ? ನೋಡಿ ಬೇಕಾದ್ರೆ ನೀವು ಆನೆ ಇಳಿದ್ರಿಗಿನ, ಆನೆ ಇಳಿದ್ರೆ ಭೂಮಿ ಯಾವುದಕ್ಕೆ ರೋಡಲ್ಲಿ ಆನೆ ಬಂತಂದ್ರಿಗಿನ ಹೇಗೆ ಫೀಲ್ ಮಾಡ್ತಾರೆ ಜನ, ಅಡ್ಮೈರ್ ಮಾಡ್ತಾರೆ, ಅದನ್ನು ನಮಸ್ಕಾರ ಮಾಡ್ತಾರೆ, ಅದನ್ನು ಪೂಜೆ ಮಾಡ್ತಾರೆ, ಹೌದಾ? ಅದಕ್ಕೆ ಏನು ಫೋಟೋ ತಕ್ಕೊಳ್ಳೋದು, ವೀಡಿಯೋ ತಕ್ಕೊಳ್ಳೋದು, ರೋಡ್ ಬಂದ್ರಿಗಿನ ಮಾಡ್ತಾರೆ. ಆದ್ದರಿಂದ ಆ ಆನೆ ಹೇಳುತ್ತೆ, ನನ್ನ ಹೊಟ್ಟೆಯಲ್ಲಿರುವುದು ನಾಯಿ ಮರಿಯಲ್ಲ, ಆನೆ ಅಂತಕ್ಕಂಥ ಮಾತನ್ನು ಹೇಳುತ್ತೆ, ಹೌದಾ? ಇದೇ ನಾಯಿಗಳು, ಕುನ್ನಿಗಳು ಅಥವಾ ನಾಯಿ ಮರಿಗಳು ರೋಡಲ್ಲಿ ಹೋದ್ರಿಗಿನ ಅವು ಏನು ಅದಕ್ಕೆ ಬೆಲೆ ಇರೋಲ್ಲ, ಹೌದಾ? ಆದ್ದರಿಂದ ನೋಡಿ, ಹೇಳ್ತಾ ಇರೋದು ನಾನು ನನ್ನ ವಿಷಯ, ನನ್ನ ಟಾಪಿಕ್ ಏನಂದರೆ, ದೊಡ್ಡದು ನಾವು ಏನಾದರೂ ಮಾಡಬೇಕಾದ್ರೆ, ನಮಗೆ ಸಕ್ಸಸ್ ಸಿಗಬೇಕಾದ್ರೆ, ನಾವು ದೊಡ್ಡ ಸಾಧನೆಯನ್ನು ಮಾಡ್ತಾ ಇದ್ದರೆ ಅದು ಟೈಮ್ ತಗೊಳುತ್ತೆ. ಒಂದು ವರ ಎರಡು ವರ್ಷ ಬೇಕು ಆನೆಗೆ ತನ್ನ ಮರಿಯನ್ನು ಜನ್ಮವನ್ನು ನೀಡೋದಕ್ಕೆ, ತನ್ನ ಹೊಟ್ಟೆಯಲ್ಲಿರುತ್ತೆ. ಯಾಕಂದರೆ ಅದು ಆನೆ, ಹೌದಾ? ನಾಯಿ ಕುನ್ನಿ ಮರಿಗಳು ಅಥವಾ ನಾಯಿಗಳೆಲ್ಲ ಆರು ತಿಂಗಳಿಗೆ ಆರು ಸಲ, ಆರು ತಿಂಗಳಿಗೆ ಅರ್ಧ ಡಜನ್ನು ಅಂತಕ್ಕಂಥ ಮರಿಗಳನ್ನು ಏನು ಹೆರ್ತವೆ, ಅವೆಲ್ಲವೂ ಸಹ ನಾಯಿಗಳು ಅಥವಾ ನಾಯಿ ಮ ಏನು ಮರಿಗಳು ಅಂತಕ್ಕಂಥದ್ದನ್ನು ನಾವು ನೋಡಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೋಬೇಕು. ಚಿಕ್ಕ ಚಿಕ್ಕ ವಿಷಯಗಳು ನಮಗೆ ಎಷ್ಟು ದೊಡ್ಡ ಪಾಠವನ್ನು ಕಲಿಸ್ತಾ ಕಲಿಸ್ತವೆ ಅಥವಾ ಚಿಕ್ಕ ಚಿಕ್ಕ ಕಥೆಗಳು ನಮಗೆ ಎಷ್ಟು ದೊಡ್ಡ ಪಾಠವನ್ನು ಕಲಿಸ್ತವೆ ಅಂತಕ್ಕಂಥದ್ದನ್ನು ನಾವು ಈ ಪುಟ್ಟ ಕಥೆಯಿಂದ ತಿಳಿದುಕೊಳ್ಳಬಹುದು. ಇದೇ ನಾಯಿಗೂ ಮತ್ತು ಆನೆಗೂ ಇರ್ತಕ್ಕಂಥ ವ್ಯತ್ಯಾಸ. ನಾವು ನಮ್ಮ ಜೀವನದಲ್ಲಿ ದೊಡ್ಡದನ್ನು ಮಾಡಬೇಕು ಅಂದರೆ ಅದಕ್ಕೆ ಟೈಮ್ ಬೇಕು, ಟೈಮ್ ತಗೊಳುತ್ತೆ. ಆ ಟೈಮ್ಗೋಸ್ಕರ ವೆಯ್ಟ್ ಮಾಡಿ, ತಾಳ್ಮೆಯಿಂದ ಕಾಯ್ತಾ ಇರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಕಂಡೇ ಕಾಣ್ತೀರಾ. ನೀವು ಏನು ಧರ್ಮದ ದಾರಿಯಲ್ಲಿ ನಡೆಯಿರಿ, ಒಳ್ಳೆಯದನ್ನೇ ಮಾಡಿ, ಎಲ್ಲರಿಗೂ ಸಹ ಒಳ್ಳೆಯದನ್ನೇ ಮಾಡಿ, ನಿಮಗೂ ಸಹ ಕೃಷ್ಣ ಒಳ್ಳೆಯದೇ ಮಾಡ್ತಾನೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.